Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ತುಳಸಿ ವಿವಾಹವನ್ನು ಮಾಡೋದು ಹೇಗೆ, ಜೊತೆಗೆ ತುಳಸಿ ವಿವಾಹವನ್ನು ಮಾಡುವಾಗ ಯಾವ ರಂಗೋಲಿ ಹಾಕಬೇಕು, ಯಾವ ಹೂವನ್ನು ಅರ್ಪಿಸಬೇಕು, ಯಾವ ನೈವೇದ್ಯವನ್ನು ಇಟ್ಟು ಪೂಜೆ ಮಾಡಬೇಕು, ಯಾವ ಮಂತ್ರವನ್ನು ಪಠನೆ ಮಾಡಬೇಕು, ಹಾಗೆ ವಿಶೇಷವಾಗಿ ಯಾವ ದೀಪಾರಾಧನೆಗಳು ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಯಾವ ಸಮಯದಲ್ಲಿ tulasi vivah ಮಾಡಿದ್ರೆ ತುಂಬಾ ಶ್ರೇಷ್ಠ ಅಂತಲೂ ಕೂಡ ತಿಳ್ಕೊಳ್ಳೋಣ. ಹಾಗಿದ್ರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ತುಳಸಿ ವಿವಾಹವನ್ನು ಪ್ರತಿ ವರ್ಷ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯ ದಿವಸ, ಅಂದರೆ ಉತ್ಥಾನ ದ್ವಾದಶಿಯ ದಿವಸ ಆಚರಣೆ ಮಾಡಲಾಗತ್ತೆ. ಈ ತುಳಸಿ ವಿವಾಹವನ್ನು uttana dwadashi ಅಥವಾ ksheerabdhi dwadashi ಅಂತಲೂ ಕೂಡ ಕರೆಯಲಾಗತ್ತೆ. ಇವತ್ತಿನ ದಿವಸ ತುಳಸಿಯ ಜೊತೆ ವಿಷ್ಣುವಿನ ವಿವಾಹವನ್ನು ಜರುಗಿಸಲಾಗತ್ತೆ. ತುಳಸಿ ಗಿಡದ ಜೊತೆ ನೆಲ್ಲಿಕಾಯಿ ಗಿಡವನ್ನು ಅಥವಾ ನೆಲ್ಲಿಕಾಯಿ ರೆಕ್ಕೆಯನ್ನು ತುಳಸಿ ಗಿಡದಲ್ಲಿ ನೆಟ್ಟು ಅದಕ್ಕೆ ಪೂಜೆಯನ್ನು ಮಾಡುವಂಥ ಪದ್ಧತಿ ಇದೆ. ಈ ರೀತಿ ತುಳಸಿ ಜೊತೆ ವಿಷ್ಣುವಿನ ವಿವಾಹವನ್ನು ಯಾಕೆ ಜರುಗಿಸಲಾಗತ್ತೆ ಅಂತ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ ಹಿಂದಿನ ವಿಡಿಯೋದಲ್ಲಿ. ಯಾರಾದರೂ ನೋಡಿರಲಿಲ್ಲ ಅಂದರೆ ನೋಡ್ಕೊಂಡು ಬರ್ಬೋದು. ಇನ್ನು ತುಳಸಿಯನ್ನು ಪೂರ್ವ, ಪಶ್ಚಿಮ ಅಥವಾ ಉತ್ತರ ದಿಕ್ಕಿನಲ್ಲಿ ಸ್ಥಾಪನೆ ಮಾಡಬೇಕು. ಹಾಗೆ ಯಾವ ಜಾಗದಲ್ಲಿ ನೀವು ತುಳಸಿ ಕುಂಡವನ್ನು ಇಟ್ಟಿರ್ತೀರೋ ಅಲ್ಲಿ ಶುದ್ಧ ಮಾಡಿಕೊಂಡು ಸ್ವಲ್ಪ ಅರ್ಶಿಣದ ನೀರು ಅಥವಾ ಗೋಮೂತ್ರವನ್ನು ಸಿಂಪಡಿಸಿ ಶುದ್ಧ ಮಾಡಿಕೊಂಡು ಅನಂತರ ತುಳಸಿ ಗಿಡದ ಪಾಟ್ ಏನಿರುತ್ತೆ ಅದಕ್ಕೆ ಸುಣ್ಣ ಬಣ್ಣ ಕೂಡ ಮಾಡ್ಬೋದು. ಅನಂತರ ಆ ತುಳಸಿ ಗಿಡವನ್ನು ಸಂಜೆಯ ಸಮಯ, ಅದರಲ್ಲೂ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡಿದ್ರೆ ತುಳಸಿ ಪೂಜೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಸಂಜೆ ಒಂದು 5:30ರಿಂದ 7:30 ಸಮಯದಲ್ಲಿ ನೀವು ಪೂಜೆಯನ್ನು ಆರಂಭ ಮಾಡ್ಬೋದು. ಸುಂದರವಾಗಿ ತುಳಸಿ ಗಿಡವನ್ನು ಅಲಂಕಾರ ಮಾಡ್ಕೋಬೇಕಾಗತ್ತೆ. ತುಳಸಿ ಗಿಡಕ್ಕೆ ಹಾಗೆ ಆ ತುಳಸಿ ಕುಂಡಕ್ಕೆ ಅರ್ಶಿನ ಕುಂಕುಮವನ್ನು ಇಟ್ಟು ಹೂಗಳನ್ನು ಹಾಕಿ ಗೆಜ್ಜೆ ವಸ್ತ್ರವನ್ನು ಅರ್ಪಿಸಿ ಬ್ಲೌಸ್ ಪೀಸಿಂದಾಗಲಿ ಅಥವಾ ಸೀರೆಯನ್ನು ಉಡಿಸಿ ಅಲಂಕಾರ ಮಾಡ್ಬೋದು. ಹಾಗೆ ತುಳಸಿ ದೇವಿಗೆ ತಾಂಬೂಲದ ಸಮೇತವಾಗಿ ಬ್ಲೌಸ್ ಪೀಸು, ಬಳೆ ಹಾಗೆ ಅಲಂಕಾರಿಕ ವಸ್ತ್ರಗಳನ್ನು ಕೂಡ ನೀವು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಕಾರ್ತಿಕ ಮಾಸದಲ್ಲಿ ಈ ದೀಪ ಬರೋದ್ರಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ದೀಪಗಳನ್ನು ನೀವು ಅವತ್ತಿನ ದಿವಸ ಹಚ್ಬೋದು. ಇನ್ನು ದೀಪಗಳನ್ನು ಹಚ್ಕೊಂಡು ಪೂಜೆಯನ್ನು ಆರಂಭ ಮಾಡಬೇಕಾಗತ್ತೆ. ತುಳಸಿ ಹಾಗೆ ವಿಷ್ಣು ದೇವರಿಗೆ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಅನಂತರ ಅರ್ಶಿಣದ ಕೊಂಬನ್ನು ತುಳಸಿ ಗಿಡಕ್ಕೆ ಕಟ್ಟಬೇಕು. ಮಾಂಗಲ್ಯದ ಸ್ವರೂಪವಾಗಿ ನಾವು ತುಳಸಿ ವಿವಾಹವನ್ನು ಮಾಡ್ತಾ ಇರೋದ್ರಿಂದ ಅರ್ಶಿಣದ ಕೊಂಬನ್ನು ತುಳಸಿ ಗಿಡಕ್ಕೆ ಕಟ್ಟಲೇಬೇಕಾಗತ್ತೆ. ಅನಂತರ ಅಗರಬತ್ತಿಯನ್ನು ಹಚ್ಕೊಂಡು ಧೂಪವನ್ನು ಮಾಡಬೇಕು. ಧೂಪ ಆದ ನಂತರ ಅರ್ಚನೆಯನ್ನು ಮಾಡಬೇಕಾಗತ್ತೆ. ಅರ್ಚನೆಯನ್ನು ನೀವು ತುಳಸಿ ಅಷ್ಟೋತ್ರವನ್ನು ಹೇಳ್ಕೊಂಡು ಅಥವಾ ವಿಷ್ಣುವಿನ ಕೃಷ್ಣನ ಅಷ್ಟೋತ್ರಗಳನ್ನು ಹೇಳ್ಕೊಂಡು ಅರ್ಚನೆ ಮಾಡ್ಬೋದು. ಇನ್ನು ನೈವೇದ್ಯಕ್ಕೆ ಅಂತ ಹಣ್ಣು, ಕಾಯಿ, ಹಸಿ ಹಾಲನ್ನು ಇಟ್ಟು ನೈವೇದ್ಯ ಮಾಡ್ಬೋದು. ಅದರ ಹೊರತುಪಡಿಸಿ ಬೆಣ್ಣೆಯನ್ನು ನೀವು ನೈವೇದ್ಯಕ್ಕೆ ಇಡ್ಬೋದು, ಸಿಹಿ ಅವಲಕ್ಕಿಯನ್ನು ನೀವು ನೈವೇದ್ಯಕ್ಕೆ ಇಡ್ಬೋದು, ಅಥವಾ ಅವಲಕ್ಕಿಯಿಂದ ಮಾಡಿರುವಂಥ ಯಾವುದೇ ನೈವೇದ್ಯವನ್ನು ಕೂಡ ಇಡ್ಬೋದು. ಪಂಚಕಜ್ಜಾಯ, ಸಿಹಿ ಅವಲಕ್ಕಿ, ಅವಲಕ್ಕಿ ಪಾಯಸ, ಈ ರೀತಿ ಅವಲಕ್ಕಿಯಿಂದ ತಯಾರು ಮಾಡಿರುವಂಥ ಯಾವುದೇ ನೈವೇದ್ಯವನ್ನು ಇಡ್ಬೋದು.
ಇನ್ನೂ ಹೆಚ್ಚು ಹೇಳಬೇಕು ಅಂದರೆ ಕೋಸಂಬರಿ, ಪಾನಕ, ರಸಾಯನ, ಉಸ್ಲಿಗಳು, ಯಾವುದೇ ಕಾಳುಗಳಿಂದ ಮಾಡಿರುವಂಥ ಉಸ್ಲಿಗಳನ್ನು ಕೂಡ ನೀವು ಇಟ್ಟು ನೈವೇದ್ಯ ಮಾಡಬೇಕು. ಜೊತೆಗೆ ಕರೆದಿರುವಂಥ ಮುತ್ತೈದೆಯರಿಗೂ ಕೂಡ ಆ ಪ್ರಸಾದವನ್ನು ಕೊಟ್ಟು ಕಳಿಸ್ಬೇಕು. ಇನ್ನು ನೈವೇದ್ಯ ಆದ ನಂತರ ಮಹಾಮಂಗಳಾರತಿಯನ್ನು ಮಾಡಬೇಕು. ಕರ್ಪೂರವನ್ನು ಹಚ್ಕೊಂಡು ಆರತಿಯನ್ನು ಮಾಡಿದ ನಂತರ ವಿಶೇಷ ದೀಪಾರಾಧನೆಗಳನ್ನು ಮಾಡಬೇಕಾಗತ್ತೆ. ತುಳಸಿ ಹಬ್ಬದಲ್ಲಿ ವಿಶೇಷವಾಗಿ ಮಾಡುವಂಥ ಆರತಿ ಅಂದರೆ ಅದು ಬೆಟ್ಟದ ನೆಲ್ಲಿಕಾಯಿ ಆರತಿ. ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಹೇಗೆ ಮಾಡಬೇಕು ಅಂತ ನಾನು ಈಗಾಗಲೇ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಯಾರಾದರೂ ನೋಡಿರಲಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ. ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಮಾಡುವಾಗ ಬೆಸ ಸಂಖ್ಯೆಯಲ್ಲಿ ಮಾಡಬೇಕಾಗತ್ತೆ. 3, 5, 7, 9, 11, 15 ಈ ರೀತಿ ಬೆಸ ಸಂಖ್ಯೆಯಲ್ಲಿ ಬೆಟ್ಟದ ನೆಲ್ಲಿಕಾಯಿನ ಕೊರೆದು ಅದರೊಳಗಡೆ ತುಪ್ಪದ ದೀಪಗಳನ್ನು ಹಚ್ಕೊಂಡು ಅನಂತರ ನೀವು ಆರತಿಯನ್ನು ಮಾಡಬೇಕು. ಆರತಿ ಮಾಡಿದ ನಂತರ ಆ ಬೆಟ್ಟದ ನೆಲ್ಲಿಕಾಯಿಗಳನ್ನ ಏನು ಮಾಡಬೇಕು ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಆ ಬೆಟ್ಟದ ನೆಲ್ಲಿಕಾಯನ್ನು ಯಾರೂ ತುಳಿದೇ ಇರೋವಂಥ ಕಡೆ ಹಾಕಬೇಕಾಗತ್ತೆ. ಅಥವಾ ನೀವು ಅಡುಗೆಯಲ್ಲಿ ಆ ನೆಲ್ಲಿಕಾಯಿಗಳನ್ನ ಬಳಸ್ತೀರಾ ಅಂದರೆ ಬಳಸ್ಬೋದು. ನೆಲ್ಲಿಕಾಯನ್ನು ಬಳಸ್ಕೊಂಡು ತಂಬುಳಿ ಮಾಡ್ಬೋದು, ಚಟ್ನಿ ಮಾಡ್ಬೋದು, ಅಥವಾ ಲೇಹಿಯ ಕೂಡ ನೀವು ಮಾಡಿ ಬಳಸ್ಕೊಬೋದು. ಇನ್ನು ನೆಲ್ಲಿಕಾಯಿ ಆರತಿ ಹೊರತುಪಡಿಸಿ ನೀವು 365 ಬತ್ತಿಗಳನ್ನು ಹಾಕಿ ಕಾರ್ತಿಕ ಮಾಸದಲ್ಲಿ ದೀಪವನ್ನು ಹಚ್ಚಿಲ್ಲ ಅಂದರೆ ಅವತ್ತಿನ ದಿವಸ ತುಳಸಿ ಗಿಡದ ಮುಂದೆ ಸ್ವಲ್ಪ ದೂರದಲ್ಲೇ ಹಚ್ಚಿ. ಯಾಕಂದರೆ ದೀಪ ಜೋರಾಗಿ ಉರಿವಾಗ ತುಳಸಿಗೆ ತೊಂದರೆ ಆಗ್ಬೋದು, ತುಳಸಿ ಗಿಡ ಸುಟ್ಟು ಹೋಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ದೂರದಲ್ಲೇ ನೀವು 365 ಬತ್ತಿಗಳನ್ನು ಹಾಕಿ ದೀಪವನ್ನು ಕೂಡ ಹಚ್ಬೋದು. ಹಾಗೆ ಅವತ್ತಿನ ದಿವಸ ವಿಷ್ಣುವಿಗೆ ಪ್ರಿಯವಾದಂಥ ಅಕ್ಕಿ ಹಿಟ್ಟಿನಿಂದ ಮಾಡಿರುವಂಥ ದೀಪಗಳನ್ನು ಕೂಡ ನೀವು ಹಚ್ಚಿ ಶೃಂಗಾರ ಮಾಡ್ಬೋದು, ಹಾಗೆ ಆರತಿಯನ್ನು ಕೂಡ ಮಾಡ್ಬೋದು. ಇನ್ನು ಸಾಂಬ್ರಾಣಿ ಧೂಪವನ್ನು ಕೂಡ ನೀವು ಅವತ್ತಿನ ದಿವಸ ಹಾಕ್ಬೋದು. ಸಾಂಬ್ರಾಣಿ ಧೂಪವನ್ನು ಮನೆಯಲ್ಲಿ ಹಾಕೋದ್ರಿಂದ ಯಾವುದೇ ನೆಗೆಟಿವ್ ಎನರ್ಜಿ ಅಂದರೆ ನಕಾರಾತ್ಮಕ ಶಕ್ತಿ ಇದ್ದರೂ ಕೂಡ ಅದೆಲ್ಲವೂ ಕಡಿಮೆ ಆಗತ್ತೆ. ಇನ್ನು ಪೂಜೆ ಎಲ್ಲ ಮುಗಿದ ನಂತರ ನೀವು ಒಂದು 5 ಜನ ಅಥವಾ 3 ಜನ ಮುತ್ತೈದೆಯರು ನಿಮಗೆ ಎಷ್ಟು ಜನ ನಿಮ್ಮ ಮನೆ ಹತ್ತಿರ ಇರ್ತಾರೋ ಅವ್ರನ್ನ ಕರೆದು ಅವ್ರಿಗೆ ಅರಿಶಿನ, ಕುಂಕುಮ, ತಾಂಬೂಲ ಹಾಗೆ ಪ್ರಸಾದವನ್ನು ಕೊಟ್ಟು ಕಳಿಸ್ಬೇಕು. ಕೊಟ್ಟು ಕಳಿಸಿದ ನಂತರ ನೀವು ದೇವಿಗೆ ದೃಷ್ಟಿ ಆರತಿಯನ್ನು ಅಥವಾ ಕೆಂಪು ನೀರಿನ ಆರತಿಯನ್ನು ಮಾಡಬೇಕು. ಇನ್ನು ತುಳಸಿ ದೇವಿಗೆ ಯಾವ ಹೂಗಳನ್ನು ಅರ್ಪಿಸ್ಬೇಕು ಅಂತಂದರೆ ಸುಗಂಧ ಭರಿತವಾದಂಥ ಹೂವು ಯಾವುದೇ ಆದರೂ ಪರವಾಗಿಲ್ಲ, ನೀವು ಅರ್ಪಿಸ್ಬೋದು. ಮಲ್ಲಿಗೆ, ಸಂಪಿಗೆ ಅಥವಾ ಸೇವಂತಿಗೆ ಪರಿಮಳ ಭರಿತವಾಗಿರುವಂಥ ಹೂಗಳನ್ನು ನೀವು ಅರ್ಪಿಸಿ ಪೂಜೆಯನ್ನು ಮಾಡ್ಬೋದು. ಇನ್ನು ಆರತಿಯನ್ನು ಮಾಡಿರ್ತೀರಲ್ಲ, ಆ ಆರತಿ ನೀರನ್ನು ಯಾರೂ ತುಳಿದೇ ಇರೋಂಥ ಕಡೆ ಹಾಕಬೇಕಾಗತ್ತೆ. ಇನ್ನು ವಿಸರ್ಜನೆಯನ್ನು ಯಾವಾಗ ಮಾಡಬೇಕು ಅಂತಂದರೆ ತುಳಸಿ ಹಬ್ಬದ ದಿವಸನೇ ನೀವು ರಾತ್ರಿ ಮಲಗೋದಕ್ಕಿಂತ ಮುಂಚೆ ವಿಸರ್ಜನೆಯನ್ನು ಮಾಡ್ಬೋದು. ಯಾವ ರೀತಿ ವಿಸರ್ಜನೆ ಮಾಡಬೇಕು ಅಂತಂದರೆ ತುಳಸಿ ಕುಂಡವನ್ನು ಬಲಭಾಗಕ್ಕೆ 3 ಸಲ ಅಲುಗಾಡಿಸಿದ್ರೆ ವಿಸರ್ಜನೆ ಆದಂಗಾಗತ್ತೆ. ನೀವು ತುಳಸಿ ದೇವಿಯನ್ನು ಮನೆ ಒಳಗೂ ಕೂಡ ಪೂಜೆ ಮಾಡ್ಬೋದು, ಮನೆ ಹೊರಗಡೆನೂ ಕೂಡ ಪೂಜೆ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಕೆಲವೊಬ್ಬರು ತುಂಬಾ ವಿಜೃಂಭಣೆಯಿಂದ ಚಪ್ಪರ ಎಲ್ಲ ಹಾಕಿ ಯಾವ ರೀತಿ ನಾವು ಮದುವೆಯನ್ನು ಮಾಡ್ತೀವೋ ಅದೇ ರೀತಿ ಮದುವೆಯನ್ನು ಮಾಡ್ತಾರೆ, ಆ ರೀತಿ ಕೂಡ ನೀವು ಮಾಡ್ಬೋದು. ಇನ್ನು ತುಳಸಿ ದೇವಿಗೆ ಕಟ್ಟಿರುವಂಥ ಮಾಂಗಲ್ಯ ಅಂದರೆ ಅರ್ಶಿಣದ ಕೊಂಬನ್ನು ಏನು ಮಾಡಬೇಕು ಅಂತ ಕೇಳ್ತಾರೆ. ಸ್ವಲ್ಪ ದಿನ ಹಾಗೆ ಇರಲಿ, ಅನಂತರ ಅದನ್ನು ತೆಗೆದು ನೀವು ಹರಿಯೋ ನೀರಿಗಾಗಲಿ ಅಥವಾ ಯಾರೂ ತುಳಿದೇ ಇರುವಂಥ ಕಡೆ ಆಗಲಿ ಹಾಕ್ಬೋದು. ಇನ್ನು ಕೆಲವೊಬ್ಬರಿಗೆ ನೆಲ್ಲಿಕಾಯಿ ಅಥವಾ ನೆಲ್ಲಿಕಾಯಿ ರೆಕ್ಕೆ ಸಿಕ್ಕೋದಿಲ್ಲ. ಅವರು ಯಾವ ರೀತಿ ಪೂಜೆ ಮಾಡಬೇಕು ಅಂದರೆ, ಸಿಗದೇ ಇದ್ದರೆ ಪರವಾಗಿಲ್ಲ, ಬರೀ ತುಳಸಿ ಗಿಡನ ಪೂಜೆ ಮಾಡಿದ್ರೆ ಸಾಕಾಗತ್ತೆ. ಅಥವಾ ನಿಮ್ಮ ಮನೆಯಲ್ಲಿ ಕೃಷ್ಣನ ವಿಗ್ರಹ ಇದ್ದರೆ ಅದನ್ನು ಇಟ್ಟು ಪೂಜೆ ಮಾಡ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ತುಳಸಿ ವಿವಾಹವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.